ಬಿಜೆಪಿ ಅಧಿಕಾರಾವಧಿಯಲ್ಲಿನ ಭ್ರಷ್ಟಾಚಾರಕ್ಕೆ ತಾರ್ಕಿಕ ಅಂತ್ಯ ಕೊರೋನಾ ಸಂದರ್ಭದಲ್ಲಿ ಮಾನವೀಯತೆ ಮೆರೆಯಬೇಕಿತ್ತು ಜನರ ರಕ್ಷಣೆ ಮಾಡಬೇಕಿತ್ತು ಆದರೆ ಆ ಅವಧಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಎಂದು ಉಸ್ತುವಾರಿ ಸಚಿವ ಎನ್ ಬಿ ಪಾಟೀಲ ಆರೋಪಿಸಿದರು ಮಾಧ್ಯಮಗಳ ಜೊತೆ ಮಾತನಾಡಿ ಜನರ ಸಾವು ಬದುಕಿನ ಹೊತ್ತಿನಲ್ಲೂ ಸಾವಿರಾರು ಕೋಟಿ ಅಕ್ರಮವೆಸಗಿರುವುದನ್ನು ಆ ದೇವರು ಕೂಡ ಕ್ಷಮಿಸುವುದಿಲ್ಲ ಕೊರೊನಾ ಹಗರಣ ಭಲಿತ ಹಗರಣ ಇತರೆ ಸೇರಿದಂತೆ ಬಿಜೆಪಿ ಅಧಿಕಾರಾವಧಿಯಲ್ಲಿನ ಎಲ್ಲವನ್ನೂ ತನಿಖೆ ಮಾಡಿಸಿ ತಾರ್ಕಿಕ ಅಂತ್ಯಕ್ಕೆ ಒಯ್ಯುತ್ತೇವೆ ಎಂದು ತಿಳಿಸಿದರು ಜನರ ಈ ಸಂದರ್ಭದಲ್ಲಿ ಒತ್ತಡ ಏರಿ ಜನ ಸಾವು ಬಗ್ಗೆ ಹೋರಾಟ ಇತ್ತು ಆ ಸಂದರ್ಭದಲ್ಲಿ ಆ ಹಣದಲ್ಲಿ ನೀವು ಮಾಡಕ್ ಹೋಗಿದ್ರೆ ಅಲ್ಲಿರ್ತಾನಲ್ಲ ಮೇಲೆ ಅವನು ಕ್ಷಮ ಮಾಡಿದ್ರು ಸಂದರ್ಭದಲ್ಲಿ ಬೊಮ್ಮಾಯಿಯವರು ಸಿಎಂ ಆಗಿದ್ರು ಸರ್ ಉಪಮುಖ್ಯಮಂತ್ರಿ ಅಶ್ವತ್ ನಾರಾಯಣ ಬೇರೆ ಬೇರೆ ಆ ಟೈಮ್ನಲ್ಲಿ ಯಾರು ಸಚಿವರಾಗಿದ್ರು ಅವರು ನೇರ ಹೊಣೆ ಹೋಗ್ಬೇಕಾಗ್ತದೆ ಸರ್ ಇದು ಒಂದೇ ಇಲಾಖೆ ಸಂಬಂಧಪಟ್ಟಿದ್ದಲ್ಲ ಆಗ ಗೃಹ ಇಲಾಖೆ ಕಂದಾಯ ಇಲಾಖೆ ನಗರಾಭಿವೃದ್ಧಿ ಇಲಾಖೆ ಅವೆಲ್ಲವೂ ಕೂಡ ಆ ಎಲ್ಲಾ ಇಲಾಖೆ ಮೂಲಕ ಈ ಒಂದು ಬೆಡ್ಸ್ ಮಾಡಿದ್ರು ಖಾಲಿ ಬೆಡ್ಸ್ ನಮ್ಮಲ್ಲಿ ಇಪ್ಪತ್ನಾಲ್ಕು ವೈಸು ಮಹಾರಾಷ್ಟ್ರದಿಂದ ಗುಲ್ಬರ್ಗಾದಿಂದ ಒಂದ್ ರಾತ್ರಿ ಡೆಲಿವರಿ ಗುಲ್ಬರ್ಗಾದಾಗ ಅವ್ರನ್ನ ಕಾಂಪ್ಲಿಕೇಟೆಡ್ ಡೆಲಿವರಿ ಇತ್ತು ಗುಲ್ಬರ್ಗಾದಾಗ ಇಡೀ ಗುಲ್ಬರ್ಗ ಬಿಜಾಪುರದ ಗೇಟ್ ಮುಂದೆ ಹಾಕಿದ್ರು ಹಾಸ್ಪಿಟಲ್ ಗೇಟ್ ಮುಂದೆ ನಾನು ಎದ್ದು ತಿಲೋಸ ಇನ್ಸ್ಟ್ರೆ ಕೊಟ್ಟು ತುಂಬ ಪಾಪ ಡಾಕ್ಟರ್ ತೋರು ಆಪರೇಟ್ ಮಾಡಿದ್ರು ಇದೆಲ್ಲ ಮಾಡ್ತಾ ಇದೆ ಕೆಲಸ ಉಪಕಾರ ಮಾಡ್ತಾ ಇರೋದು ನಮ್ ಕರ್ತವ್ಯ ಅದು ಜವಾಬ್ದಾರಿ ಅದು ಸರ್ ಅಂದ್ರೆ ಇವರು ಆಯೋಗದವ್ರು ಕೂಡ ಶಿಫಾರಸ್ ಮಾಡಿದ್ದಾರೆ ಸರ್ ಇವರೆಲ್ಲರ ಮೇಲೆ ಕೂಡ ಕ್ರಿಮಿನಲ್ ಒಂದು ಕೇಸ್ ಆಗ್ಬೇಕಂತ ಅಂತ ಮಾಡುವ ರಿಪೋರ್ಟ್ ಮಾತಾಡ್ಕೊಂಡು ರಿಪೋರ್ಟ್ ಬಗ್ಗೆ ನಮ್ ಸರ್ ಯಾವಾಗ ಈ ಮೂಡ ಪ್ರಕರಣ ಹೆಚ್ಚು ಬೆಳಕಿಗೆ ಬಂತು ವಿಪಕ್ಷಗಳು ಒತ್ತಾಯ ಮಾಡ್ತಾ ಇತ್ತು ಅವಾಗ ಬಿಜೆಪಿ ನಾಯಕರ ತನಿಖೆಗಳು ಹಗರಣಗಳು ಆಯಿತು ತನಿಖೆ ಚುರುಕಾಯಿತು ಅಲ್ಲಿವರೆಗೂ ಸರ್ಕಾರದ ಗಮನಕ್ಕೆಲ್ವಾ ಅಥವಾ ಕಾಣ್ ನೋಡ್ಕೊಂಡು ಸರ್ಕಾರ ನಿಮ್ಮ ಮೊದಲಿಂದ ಗೊತ್ತಿದೆ ಕಮಿಟಿ ಮಾಡಿದೀವಿ ನಾನು ತಿಳ್ಕೋತೇ ಬಂದಿದ್ದೀವಿ ಕೊರೋನಾ ಹಗರಣ ಇರ್ಬೋದು ಪಿ ಎಸ್ಐ ಹಗರಣ ಇರ್ಬೋದು ಇತ್ತೀಚಿಗೆ ದೆಹಲಿ ಟರ್ಮಿನಲ್ ಇರ್ಬೋದು ನಿಮ್ಮ ಬೋವಿ ನಿಗಮ್ ಇರ್ಬೋದು ಅಂಬೇಡ್ಕರ್ ನಿಗಮ್ ಇರ್ಬೋದು ಬಹಳಷ್ಟು ಈ ಮೆಡಿಕಲ್ ಕಾಲೇಜಸ್ ನಲ್ಲಿ ಕ್ಯಾಬಿನೆಟ್ ಗೆ ತರದೆ ಎಸ್ಕುಲೇಷನ್ ಕ್ಯಾಬಿನೆಟ್ ತರ್ಬೇಕಾಗ್ತದೆ ಸಾವಿರಾರು ಕೋಟಿ ರೂಪಾಯಿ ಎಕ್ಸ್ಪಾನ್ಷನ್ ಮಾಡಿ ಮಾಡಿದ್ರು ಬಿಲ್ಡಿಂಗ್ ಮೆಡಿಕಲ್ ಗವರ್ಮೆಂಟ್ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ನಲ್ಲಿ ಎಲ್ಲ ಇಂತ ಬಹಳಷ್ಟು ಕೂಡ ತಾರ್ಕಿಕಾರ್ತೆ